HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತ ಪ್ರಕರಣ ತನಿಖೆಯ ವರದಿ ಬರದೆ ಏನೂ ಹೇಳಲ್ಲ, ಪೊಲೀಸ್ ಇಲಾಖೆಯ ವೈಫಲ್ಯದ ಬಗ್ಗೆ ಹೇಳಿಕೆ ನೀಡಿದ ಸಚಿವರು. ಶ್ರೀ ಕನಕಪತಿನ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ, ಶಾಸಕ ಸ್ವರೂಪ್ ಪ್ರಕಾಶ್ ನೆರವಿನಿಂದ ಸಹಕಾರ ಸಂಘದ ಕಟ್ಟಡ ನಿರ್ಮಾಣ ಕಾರ್ಯಾರಂಭ, ಸಂಘದಿಂದ ಶಾಸಕರಿಗೆ ಕೃತಜ್ಞಾ ಸನ್ಮಾನ. ರೋಟರಿ ಕ್ಲಬ್ ಉಚಿತ ಕಿವಿಯ ಶ್ರವಣ ತಪಾಸಣೆ, ಶ್ರವಣದ ಮೂಲಕ ಪ್ರತಿ ಘಟನೆ ಕೇಳಿಸಿಕೊಳ್ಳುವ ಸೌಭಾಗ್ಯ ಮನುಷ್ಯನಿಗೆ ಸಿಕ್ಕಿದೆ, ಶ್ರವಣಕ್ಕೆ ಆದ್ಯತೆ ನೀಡಲು ಎಚ್ಬಿ ಮದನಗೌಡ ಸಲಹೆ. ತಾಲೂಕಿಗೆ ಆಗಮಿಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿರವರನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಯುವಕರು ಗಾಂಧಿ ವೃತ್ತದ ಬಳಿ ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಬರಮಾಡಿಕೊಂಡರು. ಸಚಿವ ಸತೀಶ್ ಜಾರಕಿಹೊಳಿರವರು ಸಂಸದರ ನಿವಾಸಕ್ಕೆ ಭೇಟಿ ನೀಡಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣದ ಬಗ್ಗೆ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಯಲ್ಲೂ ವೈಫಲ್ಯಗಳಿವೆ, ಮುಂಚೆಯೇ ಮುಖ್ಯಮಂತ್ರಿಗಳಿಗೆ ಹೇಳಬೇಕಿತ್ತು, ಯಾಕೆ ಹೇಳಿಲ್ಲ ಎಂದರು. ಸ್ಟೇಡಿಯಂಗೆ ಹೋಗೋ ಮುಂಚೆ ಡೆತ್ ಆಗಿದ್ರೆ ಸಿಎಂಗೆ ಸರ್ಕಾರಕ್ಕೆ ಹೇಳಬೇಕಾದ ಡ್ಯೂಟಿ ಯಾರದ್ದು ಎಂದು ಪ್ರಶ್ನಿಸಿದ ಅವರು, ಪೊಲೀಸರ ಜವಾಬ್ದಾರಿಯಾಗಿದ್ದು ಇದರ ಬಗ್ಗೆ ಸಿಐಡಿ, ಸಿಒಡಿ ತನಿಖೆಗೆ ವರದಿ ಬರಬೇಕು, ವರದಿ ಬಾರದೆ ಈಗಲೇ ಏನು ಹೇಳೋದಕ್ಕಾಗಲ್ಲ, ಸಾಕಷ್ಟು ಗೊಂದಲಗಳಿವೆ ಎಂದರು. ಹಾಸನ ಜಿಲ್ಲೆಯಲ್ಲಿ ರಾಜಕೀಯ ಬೆಳವಣಿಗೆಯಲ್ಲಿ ಬದಲಾವಣೆ ಕಂಡಿದ್ದು ನಿಜ, ಆದರೆ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಪಕ್ಷದಿಂದ ಹಿನ್ನಡೆಯಾಗುತ್ತಿದೆ, ಜನ ತಾವಾಗೆ ಬದಲಾವಣೆ ಬಯಸುತ್ತಿದ್ದಾರೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ, ಸುಮಾರು 10,000 ಕೋಟಿ ಅನುದಾನವನ್ನ ನಮ್ಮ ಸರ್ಕಾರ ಈಗಾಗಲೇ ನೀಡಿದೆ, ಮುಂದಿನ ದಿನಗಳಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ರಸ್ತೆ ಕಾಮಗಾರಿಗಳನ್ನು ಮಾಡಲು ಅನುದಾನ ಬಿಡುಗಡೆ ಮಾಡ್ತೇವೆ ಎಂದರು. ಜನರಿಗೆ ನಿರಾಶೆ ಮೂಡಿಸುವುದಿಲ್ಲ, ಈ ಬಾರಿ ನಿಮ್ಮ ಜಿಲ್ಲೆಗೆ ಹೆಚ್ಚಿನ ಅನುದಾನವನ್ನ ಶಾಸಕರ ಕೋರಿಕೆ ಮೇರೆಗೆ ನಿಮ್ಮ ಜಿಲ್ಲೆಯ ಸಂಸದರಿಗೆ ಈ ಬಾರಿ ಅನುದಾನ ಕೊಡ್ತೇವೆ ಎಂದರು. ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಬೇರೆ ಬೇರೆ ಜಾತಿಗಳನ್ನು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿಸುತ್ತಿದ್ದಾರೆ ಎಂದಾಗ ಇದಕ್ಕೆ ಉತ್ತರಿಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸರ್ಕಾರ ನಿಯಮವಾಗಿ ಯಾವುದು ಸೇರಿಸಬೇಕು, ಯಾವುದು ಬಿಡಬೇಕು ಪರಿಶೀಲನೆ ನಡೆಸುತ್ತದೆ ಎಂದರು. ಸ್ಥಳದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಚಿತ್ರದುರ್ಗ ಜಿಲ್ಲೆ ಸಂಸದ ಚಂದ್ರಪ್ಪ, ಕಾಂಗ್ರೆಸ್ ಮುಖಂಡ ಪುಟ್ಟರಾಜು, ಲಕ್ಷ್ಮಣ್, ಬಾಗೇವಾಳು ಮಂಜೇಗೌಡ, ಕಡವಿನಕೋಟೆ ಕಾರ್ತಿಕ್, ವಾಲೆಕುಮಾರ್, ಮುಜಾಹಿದ್ ಪಾಷಾ ಮತ್ತಿತರರು ಹಾಜರಿದ್ದರು. HCN news, Holenarasipura.
ನೋಡಿ, ಈಗ ಎನ್ಕ್ವೈರಿ ರಿಪೋರ್ಟ್ ಬರೋವರೆಗೆ ಏನು ಹೇಳೋಕ್ಕಾಗಲ್ಲ. ಯಾರ್ದು ಅದನ್ನು ಮಾಡಲಿಕ್ಕೆ ಹೇಳಿದ್ರು, ಯಾರು ಪರ್ಮಿಷನ್ ಕೊಟ್ಟರು, ಯಾರು ಪರ್ಮಿಷನ್ ಕೊಟ್ಟಿಲ್ಲ, ಸೊ ಕಾದು ನೋಡ್ಬೇಕಷ್ಟೇ. ಯಾಕಂದರೆ ಈಗ ಸುಮಾರು ಗೊಂದಲ ಇದೆ ಅದರಲ್ಲಿ. ಕಮಿಷನರ್ ಆಫೀಸ್ ಹಿಡಿದು ಕೆಳಗಿನ ಪೊಲೀಸ್ ಅಧಿಕಾರಿಗಳು ನಮ್ಮ ಕಡೆ ಪರ್ಮಿಷನ್ ಕೊಟ್ಟವರು, ಬೇಡಂದ್ರೆ ಯಾಕೆ ಹೋದರು, ಸುಮಾರು ಕನ್ಫ್ಯೂಷನ್ ಇದೆ. ಈಗ ನಾ ಇಲ್ಲಿ ಹಾಸನಲ್ಲಿ ಹೊಳೆನರಸೀಪುರ ಕೂತು ಹೇಳಲಿಕ್ಕಾಗೋಲ್ಲ. ಸೊ ವೇಟ್ ಮಾಡಬೇಕು. ಈಗ ಹೆಂಗಾರು CID ತನಿಖೆ ಆಗ್ತಾ ಇದೆ, ಇನ್ನೊಂದು ಕಡೆ ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾರೆ. ಆಗಲಿ, ಆದಮೇಲೆ ಅದಕ್ಕೆ ಪರಿಹಾರ.
ಶ್ರೀ ಕನಕಪತಿನ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಇತ್ತೀಚೆಗಷ್ಟೇ ಗುದ್ದಲಿ ಪೂಜೆ ನೆರವೇರಿದ್ದು, ಈ ನಿರ್ಮಾಣದ ಸಂಪೂರ್ಣ ವೆಚ್ಚವನ್ನು ಕ್ಷೇತ್ರದ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ವಹಿಸಿರುವುದಾಗಿ ಸಂಘದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಅವರ ಈ ಸಹಕಾರ ನಡೆ ಸಂಘದ ಬೆಳವಣಿಗೆಗೆ ಅವರು ನೀಡುತ್ತಿರುವ ನಿಷ್ಠೆಯ ಸಂಕೇತವಾಗಿದೆ. ಈ ನೆರವಿಗೆ ಸಂತಸ ವ್ಯಕ್ತಪಡಿಸಿದ ಸಂಘದ ಪದಾಧಿಕಾರಿಗಳು ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿ, ಸಂಘದ ಅಭಿವೃದ್ಧಿಯತ್ತ ಅವರ ದಿಟ್ಟ ಹೆಜ್ಜೆ ನಮಗೆ ಪ್ರೇರಣಾದಾಯಕವಾಗಿದೆ ಎಂದು ಶ್ಲಾಘಿಸಿದ್ದು, ಶ್ರೀ ಕನಕಪತಿನ ಸಹಕಾರ ಸಂಘದ ಕಚೇರಿಯಲ್ಲಿ ಇಂದು ಅಧ್ಯಕ್ಷ ಸಂತೋಷ್ ಸಿಆರ್ ಅವರ ಅಧ್ಯಕ್ಷತೆಯಲ್ಲಿ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಸಿ ಸಂಘದ ವತಿಯಿಂದ ಕೃತಜ್ಞತೆ ಸಲ್ಲಿಸಲಾಯಿತು. ಈ ವೇಳೆ ಶಾಸಕರು ಮಾತನಾಡಿ, ಸಹಕಾರ ಸಂಘಗಳ ಪ್ರಾಮುಖ್ಯತೆಯನ್ನು ಉಲ್ಲೇಖಿಸಿ ನೂತನ ಕಟ್ಟಡದಿಂದ ಸದಸ್ಯರಿಗೆ ಉತ್ತಮ ಸೇವೆಗಳನ್ನು ಒದಗಿಸಲು ಸಹಾಯವಾಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನವಿಲೆ ಅಣ್ಣಪ್ಪ, ಕೃಷ್ಣೇಗೌಡ, ಕೇಶವಮೂರ್ತಿ, ನಾಗರಾಜ್, ಕೆಎಂಎಫ್ ಸುರೇಶ್, ದಿವಾಕರ್ ಗೌಡ್ರು, ಪ್ರಸನ್ನಕುಮಾರ್, ಬನವಾಸಿ ಸತೀಶ್, ಗಿರೀಶ್, ಹೇಮಂತ್ ಮತ್ತು ಇತರೆ ಗಣ್ಯರು ಉಪಸ್ಥಿತರಿದ್ದರು. HCN News Hassan.
ಪತ್ತಿನ ಸಹಕಾರ ಸಂಘ, ಈ ಒಂದು ಸಂಘದ ಹಿರಿಯರು ಅಣ್ಣಪ್ಪ ಶೆಟ್ಟಿ, ಅಣ್ಣಪ್ಪ ಗೌಡ್ರು ಇರ್ಬೋದು, ಪ್ರತಿಯೊಂದು ಸಂತೋಷ್ ಅವರು ಅಧ್ಯಕ್ಷರು, ಲಿಂಗರಾಜ್ ಅವರು ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಹಿರಿಯರು, ನಮ್ಮ ಆತ್ಮೀಯರಂತ ಸುರೇಶ್ ಅಣ್ಣವರು, ದಿವಾಕರ್ ಅವರು, ಕೃಷ್ಣೇಗೌಡರು, ಅವ್ರ ಮಗನಾದಂಥ ಕಿರಣ್ ಅವರು, ಬಹುತೇಕ ನಮ್ಮ ಗಿರೀಶ್ ಅವರು ಎಲ್ಲ ಬಹುತೇಕ ಎಲ್ಲ ಪರಿಚಿತರು. ಹಿಂದಿನಿಂದ ಕೂಡ ತಾವು ಹೇಳ್ತಾ ಇದ್ದೀವಿ, ನೀನು ಚಿಕ್ಕದು ಸಂಘ ಅಂತ ಅಂತಲ್ಲ, ಎಲ್ಲ ಶುರು ಆಗದೆ ಚಿಕ್ಕದ್ರಿಂದ, ಆಮೇಲೆ ದೊಡ್ಡ ಮಟ್ಟಕ್ಕೆ ಆಗಂಥದ್ದು. ಈ ಹಿಂದಿನಿಂದ ಕೂಡ ನಾನು ಈ ಸಂಘದಲ್ಲಿ ಬಹಳಷ್ಟು ಒಡನಾಟ, ಯಾಕೆಂದ್ರೆ ಮುಂಚೆಯಿಂದ ಅನಿಲ್ ಅವರು ಇದ್ದಾಗಿಂದ ಪ್ರತಿಯೊಬ್ಬರು ಕೂಡ ಎಲ್ಲ ನಮ್ಮ ಕೌನ್ಸಿಲರ್ ಅಂತ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Welcome to Jaya International Public School, located in a peaceful, pollution-free area near RTO B. Katehally, Hassan. Our experienced teachers use innovative methods to make learning engaging, providing personalized attention to each student. Each day begins with meditation and yoga for physical and mental well-being. Our assemblies combined learning and fun through inspiration presentation. We offer specialized classes in abacus, Vedic math, and presentation for NEET and JEE. The robotic labs encourages innovative, while our modern labs and well-stocked library provide the best learning tools. Beyond academics, we offer hobby classes in dance, music, karate, art, and drawing. Safety is ensured with CCTV cameras and GPS equipped transportation. Our routine includes sports to promote fitness and teamwork. Jaya International Public School fosters excellence and joy in learning. We also excited to announce opening of Unit 2 Jaya Techno School in the 2025-26 academic year at KSRTC Layout, Arsikere Road, Hassan, with digital classroom, high-tech lab, and innovative learning method.
Visit us today and enroll now.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಭೂಮಿ ಮೇಲೆ ನಡೆಯುವ ಪ್ರತಿಯೊಂದು ಘಟನೆಯನ್ನು ನೋಡುವ ಮತ್ತು ಕೇಳಿಸಿಕೊಳ್ಳುವಂತಹ ಸೌಭಾಗ್ಯವನ್ನು ಭಗವಂತ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಅದನ್ನು ಸವಿಯುವ ಅವಕಾಶ ಕಳೆದುಕೊಳ್ಳಬಾರದೆಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷ HB Madanagouda ತಿಳಿಸಿದರು. ಹಾಸನ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ರೋಟರಿ ಕ್ಲಬ್ ಆಫ್ ಸೆಂಟ್ರಲ್ ನೇತೃತ್ವದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಟೀಮ್ ಈಶ್ವರ್ ಮಲ್ಪೆ ಸಹಯೋಗದೊಂದಿಗೆ ಉಚಿತ ಕಿವಿಯ ಶ್ರವಣ ತಪಾಸಣೆ ಮತ್ತು ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮನುಷ್ಯನಿಗೆ ಬಹಳ ಮುಖ್ಯವೆಂದರೆ ಕಿವಿಯಾಗಿದ್ದು ಅನೇಕರು ಅದಕ್ಕೆ ಮಹತ್ವವನ್ನ ಕೊಡುತ್ತಿಲ್ಲ. ಶ್ರವಣ ದೋಷ ಎನ್ನುವುದಕ್ಕೆ ಹೆಚ್ಚು ಆದ್ಯತೆ ಕೊಡೋದಿಲ್ಲ. ಅದರ ಸ್ವಚ್ಛತೆ ನಿರ್ವಹಣೆ ಇರಬಹುದು, ಆರೋಗ್ಯಕರವಾಗಿ ಕಾಪಾಡಿಕೊಳ್ಳಬೇಕು. ಮನುಷ್ಯನ ಎಲ್ಲಾ ಕಾರ್ಯ ಚಟುವಟಿಕೆಗಳಿಗೆ ಬಹುಮುಖ್ಯವಾಗಿ ಕಾರ್ಯನಿರ್ವಹಿಸುವುದು ಶ್ರವಣ. ಆದರೆ ಆ ಶ್ರವಣಕ್ಕೆ ನಾವುಗಳು ಯಾರೂ ಕೂಡ ಮಹತ್ವ ಕೊಡುತ್ತಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು. ಶ್ರವಣ ಇಲ್ಲವೆಂದರೆ ಯಾವ ಕೆಲಸವನ್ನು ಸುಲಭವಾಗಿ ಮಾಡಲು ಸಾಧ್ಯವಾಗೋದಿಲ್ಲ. ಕೆಲವೊಮ್ಮೆ ಕಿವಿ ಕೇಳೋದಿಲ್ಲ ಎಂದರೆ ಕೇಳದಿರೋದೇ ಒಳ್ಳೆಯದೆಂದು ಸುಮ್ಮನಾಗಿ ಬಿಡ್ತಾರೆ. ಏಕೆ ಸುಮ್ಮನೆ ಕೇಳಬೇಕೆನ್ನುವ ಕಾಲ ಈಗ ಆಗಿಬಿಟ್ಟಿದೆ. ಏನು ಕೇಳದಿರೋದೇ ಒಳ್ಳೆಯದೆನ್ನೋ ಕಾಲವಾಗಿ ಬಿಟ್ಟಿದೆ. ಅಲ್ಲಿಗೆ ನಿಲ್ಲುವ ಪರಿಸ್ಥಿತಿ ಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಪರಿಸರವನ್ನು ನಾವು ಬದುಕಿರುವ ಕೊನೆ ಕ್ಷಣದವರೆಗೂ ಕೂಡ ಈ ಭೂಮಿ ಮೇಲೆ ನಡೆಯುವ ಪ್ರತಿಯೊಂದು ಘಟನೆಯನ್ನ ನೋಡುವ ಮತ್ತು ಕೇಳಿಸಿಕೊಳ್ಳುವಂತಹ ಸೌಭಾಗ್ಯವನ್ನ ಭಗವಂತ ಕೊಟ್ಟಿದ್ದಾನೆ. ಅದನ್ನ ಸವಿಯುವ ಅವಕಾಶ ಕಳೆದುಕೊಳ್ಳಬಾರದೆಂದು ಕಿವಿ ಮಾತು ಹೇಳಿದರು. ರೋಟರಿ ಕ್ಲಬ್ ಆಫ್ ಸೆಂಟ್ರಲ್ ಮತ್ತು ಟೀಮ್ ಈಶ್ವರ್ ಮಲ್ಪೆ ಅವರು ಯಂತ್ರವನ್ನ ಕೊಡುವ ಮೂಲಕ ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಒಕ್ಕಲಿಗರ ಸಂಘದ ನಿರ್ದೇಶಕ ರಘುಗೌಡ ಮಾತನಾಡಿ, ರೋಟರಿ ಕ್ಲಬ್ ಆಫ್ ಸೆಂಟ್ರಲ್ ಸಂಸ್ಥೆ ಯಾವಾಗಲೂ ಜನರಿಗೆ ಅವಶ್ಯಕತೆ ಇರುವ ಕೆಲಸವನ್ನ ಮಾಡುತ್ತಿದ್ದು, ರೋಟರಿ ಉದ್ದೇಶ ಏನಿತ್ತು ಅದನ್ನು ಅರ್ಥಪೂರ್ಣವಾಗಿ ಮಾಡಿಕೊಂಡು ಬರ್ತಿದ್ದಾರೆ. ಈ ತಂಡಕ್ಕೆ ಒಳ್ಳೆಯದಾಗಲಿ, ಬಂದಿರುವ ಎಲ್ಲರಿಗೂ ಕಿವಿ ತಪಾಸಣೆ ಮತ್ತು ಯಂತ್ರಗಳ ವಿತರಣೆ ಶಿಬಿರ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಟೀಮ್ ಈಶ್ವರ್ ಮಲ್ಪೆ ತಂಡದ Lava Bangera, doctor Pavan Kumar, Rotary AG ವಲಯ 9 Nirmal Kumar, Manjunath, Rotary Club of Midtown ಅಧ್ಯಕ್ಷ doctor Tejaswi, Rotary Club of Central ಅಧ್ಯಕ್ಷ MD Nagesh, ಕಾರ್ಯದರ್ಶಿ ಅಶೋಕ್, ಸದಸ್ಯರಾದ BR Bommegowda, KL Ramesh, Yogesh Gowda, Paramesh, ಸದಸ್ಯ ಪ್ರಕಾಶ್, ಹಿರಿಯ ಪತ್ರಕರ್ತ ನಾಗರಾಜ್ ಹೆತ್ತೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. HCN News Hassan.
ಭಾಳ ಮುಖ್ಯ ಅನ್ನುವಂಥದ್ದು ಗೊತ್ತಾಗೋದೇ ಭಾಳ ಲೇಟಾಗಿ, ಅದಕ್ಕೆ ಹೆಚ್ಚು ಮಹತ್ವವನ್ನು ನಾವು ಯಾರು ಕೊಡೋದೇ ಇಲ್ಲ. ಶ್ರವಣ ದೋಷ ಅನ್ನುವಂಥದ್ದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡುವುದಿಲ್ಲ. ಅದರ ಸ್ವಚ್ಛತೆ ಬಗ್ಗೆ ಇರ್ಬೋದು, ಅದರ ನಿರ್ವಹಣೆ ಇರ್ಬೋದು, ಅದರಿಂದ ಆಗುವ ಉಪಯೋಗ ಎಷ್ಟಿದೆ ಅಂತ ಹೇಳಿದ್ರೆ, ಈ ಮನುಷ್ಯನ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಬಹುಮುಖ್ಯವಾಗಿ ಕಾರ್ಯವನ್ನು ನಿರ್ವಹಿಸುವಂಥದ್ದೇ ಶ್ರವಣ. ಆದರೆ ಆ ಶ್ರವಣಕ್ಕೆ ನಾವು ಮಹತ್ವವನ್ನು ಕೊಡುವಂಥ ಕೆಲಸವನ್ನು ಯಾವತ್ತೂ ಮಾಡೋದಿಲ್ಲ.
ಶ್ರವಣ ಇಲ್ಲ ಅಂತಾದಾಗ ಅದೇ ನಮಗೆ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಯಾವ ಕಾರ್ಯಗಳು ಕೂಡ ಅಷ್ಟು ಸುಲಭವಾಗಿ
ಆಗಿರುತ್ತೆ ಮತ್ತು ಜನಕ್ಕೆ ತಲುಪತಕ್ಕಂಥ ಕೆಲಸವನ್ನು ಯಾವಾಗಲೂ ಮಾಡ್ತಾರೆ. ಕಷ್ಟಕ್ಕೆ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ನೆರವಾಗಿ ರೋಟರಿಯ ಉದ್ದೇಶ ಏನಿತ್ತು ಅದನ್ನು ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಬೊಮ್ಮೇಗೌಡರು ಮತ್ತು ಅವ್ರ ತಂಡ ಮಾಡ್ತಕ್ಕಂಥ ಕೆಲಸಕ್ಕೆ ಒಳ್ಳೆಯದಾಗಲಿ. ಹಾಗೂ ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ಏನು ಕಿವಿಯ ತಪಾಸಣೆ ಮತ್ತು ಏನು ಮಿಷಿನ್ ಅಳವಡಿಕೆಗಾಗಿ ಬಂದಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತಕ್ಕಂಥ ಎಲ್ಲ ನಮ್ಮ ರೋಟರಿ ಸೆಂಟ್ರಲ್ನ ತಂಡದವ್ರಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಚನ್ನರಾಯಪಟ್ಟಣ ಶಾಸಕ ಸಿಎನ್ ಬಾಲಕೃಷ್ಣ ಅವರ ಏಕಪಕ್ಷೀಯ ನಿರ್ಧಾರ ಧೋರಣೆ ಹಾಗೂ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದ ಹಿನ್ನೆಲೆ ನಮ್ಮ ಜೊತೆ ಸುಮಾರು 100ಕ್ಕೂ ಹೆಚ್ಚು ಜನ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡಿದ್ದೇವೆ ಎಂದು ಮಾಜಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಣತಿ ಆನಂದ್ ತಿಳಿಸಿದರು. ಅವರು ಚನ್ನರಾಯಪಟ್ಟಣದ ಪತ್ರಕರ್ತರ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮೇ 29ರಂದು ಗುರುವಾರ ರಾಜ್ಯ ಕೆಪಿಸಿಸಿ ಕಚೇರಿಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬಿಜೆಪಿ ಮುಖಂಡರುಗಳಾದ ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಎಎ ಚಂದ್ರಶೇಖರ್, ಹೇಮಾವತಿ ಸಕ್ಕರೆ ಕಾರ್ಖಾನೆ ಮಾಜಿ ಅಧ್ಯಕ್ಷ ಎಚ್ಎಸ್ ಶ್ರೀಕಂಠಪ್ಪ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಶ್ವೇತಾ ಆನಂದ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಾಜ್, ಶ್ರವಣಬೆಳಗೊಳ ಸೊಸೈಟಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪ್ರದೀಪ್, ಅಣತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಮಲ್ ಕುಮಾರ್, ಅನಿತಾ ದಿನೇಶ್, ಜೆಡಿಎಸ್ ಪಕ್ಷದ ಮುಖಂಡರಾದ ಮಾಜಿ ಪುರಸಭಾ ಅಧ್ಯಕ್ಷೆ ಗೀತಾ ಅವಿನಾಶ್, ಬೆಕ್ಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಲವಣ್ಣ, ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಫರಾನಾ ಅನ್ನು, ಜೆಡಿಎಸ್ ಅಲ್ಪಸಂಖ್ಯಾತ ಘಟಕದ ತಾಲೂಕು ಅಧ್ಯಕ್ಷ ಜಬೀವುಲ್ಲಾ ಬೇಗ್ ಸೇರಿದಂತೆ ಅನೇಕ ಜೆಡಿಎಸ್ ಮುಖಂಡರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಒಪ್ಪಿಗೆ ಮೇರೆಗೆ ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದೇವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಪರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ನಮ್ಮನ್ನ ಕಡೆಗಣಿಸಿ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಸಿದ್ಧಾಂತವನ್ನ ಲೆಕ್ಕಕ್ಕೆ ಇಟ್ಟುಕೊಳ್ಳದೆ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರು ಯಾವುದೇ ಚುನಾವಣೆ ಅಥವಾ ಪಕ್ಷದ ಕೆಲಸಕ್ಕೆ ಒಗ್ಗಟ್ಟಿನಿಂದ ಮುಖಂಡರನ್ನ ಕರೆದುಕೊಂಡು ಹೋಗದೆ ಬ್ಯಾನರ್ನಲ್ಲೂ ಸಹ ರಾಜಕೀಯ ಮಾಡ್ತಾರೆ. ತಾಲೂಕಿನಲ್ಲಿ ಯಾವುದೇ ಚುನಾವಣೆ ನಡೆಸಿದರೂ ಬಿಜೆಪಿ ಪಕ್ಷದವರಿಗೆ ಒಂದು ಸ್ಥಾನವನ್ನು ಕೂಡ ನೀಡದೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡು ನಮ್ಮನ್ನ ಕಡೆಗಣಿಸಿದ ಹಿನ್ನೆಲೆ ನಾವುಗಳು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ನೀಡಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರೋದು ನಮ್ಮ ಗುರಿಯಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಎ ಮಂಜಣ್ಣ, ಜೆಡಿಎಸ್ ಮುಖಂಡರಾದ ಲವಣ್ಣ, ಜಬೀವುಲ್ಲಾ ಬೇಗ್ ಅನ್ನು ಉಪಸ್ಥಿತರಿದ್ದರು. HCN news, Channarayapatna.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅಪ್ಪಾಜಿ ಹತ್ರ ಆಶೀರ್ವಾದ ತಗೊಂಡು ಎಲ್ಲ ಪಕ್ಷದ ಮಿನಿಸ್ಟರ್ಗಳೆಲ್ಲ ಚೇಂಜ್ ಮಾಡ್ಕೊಂಡು ಗೋಪಾಲಸ್ವಾಮಿಯವರು, ನಮ್ಮ ಗುರುಗಳಾದಂಥ ಶಾಸಕರು, ಮಾಜಿ ಶಾಸಕ ಪುಟ್ಟೇಗೌಡರು, ಎಲ್ಲ ಮುಖಂಡ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದೀವಿ ಅಂತ ಹೇಳಿದ್ನಲ್ಲ. ರಾಷ್ಟ್ರೀಯ ಅಧ್ಯಕ್ಷ ಆದಂಥ ಮಲ್ಲಿಕಾರ್ಜುನ ಸಾಹೇಬ್ರ ನೇತೃತ್ವದಲ್ಲಿ, ಖರ್ಗೆ ಅವರ ನೇತೃತ್ವದಲ್ಲಿ, ಕಾಂಗ್ರೆಸ್ ಪಕ್ಷದ ಮುಖಂಡ ನೇತೃತ್ವದಲ್ಲಿ ಎಲ್ಲರೂ ಪಕ್ಷ ಸೇರಿದ್ದೀವಿ.
ಇತ್ತೀಚೆಗೆ ಮೊನ್ನೆ ದಿವಸ ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರು ಕರ್ಕೊಂಡು ಹೋಗಿಂತ ಶಾಸಕರು ಹೇಳೋದ್ರಿಂದ, ಪ್ರೆಸ್ ಮೀಟ್ ಮಾಡೋದ್ರಿಂದ, ನಾವು ಯಾರೂ ಕಾಂಗ್ರೆಸ್ ಕಾರ್ಯಕರ್ತರಲ್ಲ. ನಾನು ಬಿಜೆಪಿಲಿ 3 ವರ್ಷ ಸಕ್ರಿಯ ರಾಜಕಾರಣಿಯಾಗಿ, ಮಾಜಿ ಪ್ರಾಧಿಕಾರದ ಅಧ್ಯಕ್ಷನಾಗಿ, ಹೊಂದಾಣಿಕೆ ಸಂಬಂಧದಲ್ಲಿ MP election ಟೈಮಲ್ಲಿ ನಮಗೂ ಬಿಜೆಪಿಗೂ ದಳಕ್ಕೂ ಹೊಂದಾಣಿಕೆ ಕರೆಕ್ಟಾಗಿ ಸಮನ್ವಯ ಕೊರತೆಯಿಂದ ನಾವು ಕಾಂಗ್ರೆಸ್ನ ಒಪ್ಪಿ ಕಾಂಗ್ರೆಸ್ ಸೇರಿರ್ತೀವಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹೊಳೆನರಸೀಪುರ ನಗರ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ನಾಲ್ವರು ಕಳ್ಳಿಯರನ್ನ ಬಂಧಿಸಿದ್ದಾರೆ ಮತ್ತು ಅವರಿಂದ ಸುಮಾರು 6,38,000 ಮೌಲ್ಯದ ಚಿನ್ನವನ್ನು ವಶಪಡಿಸಿಕೊಂಡಿದ್ದಾರೆ. ಆಂಧ್ರಪ್ರದೇಶ ರಾಜ್ಯದ ಚಿತ್ತೂರು ಜಿಲ್ಲೆಯ ಕುಪ್ಪಂ ಗ್ರಾಮದ 35 ವರ್ಷದ ಶಶಿ, 40 ವರ್ಷದ ಮಾಧವಿ, 30 ವರ್ಷದ ಅಖಿಲ ಮತ್ತು 29 ವರ್ಷದ ವಿದ್ಯಾರನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂದೇ ಗ್ರಾಮದವರಾಗಿದ್ದ ನಾಲ್ವರು ಅಂತಾರಾಜ್ಯ ಕಳ್ಳಿಯರು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಪ್ರಯಾಣಿಸಿದ್ದ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡಿದ್ರು. ಕಳ್ಳತನ ಮಾಡೋದನ್ನೇ ತಮ್ಮ ಫ್ಯಾಷನ್ ಮಾಡಿಕೊಂಡಿದ್ದ ಈ ಮಹಿಳೆಯರು ಗಾರ್ಮೆಂಟ್ಸ್ನಲ್ಲಿ ಮತ್ತು ಕ್ರಷರ್ಗಳಲ್ಲಿ ಕಲ್ಲು ಹೊಡೆಯೋ ಕೆಲಸ ಮಾಡಿಕೊಂಡಿದ್ರು. ನಂತರದಲ್ಲಿ ಅಮಾಯಕ ಮಹಿಳೆಯರು ಕೆಎಸ್ಆರ್ಟಿಸಿ ಬಸ್ ಹತ್ತುವಾಗ ಅವರ ಚಿನ್ನದ ಸರ ಮತ್ತು ಪರ್ಸ್ಗಳನ್ನು ಎಗರಿಸುತ್ತಿದ್ರು. ಪೊಲೀಸರು ಸುಮಾರು 35 ಗ್ರಾಂ ತೂಕದ ಚಿನ್ನದ ಸರ, 22 ಗ್ರಾಂ ತೂಕದ ನೆಕ್ಲೆಸ್, 5 ಗ್ರಾಂ ತೂಕದ ಬೆಳ್ಳಿ ಗಣಪತಿ ಡಾಲರ್ ಮತ್ತು 29 ಗ್ರಾಂ ತೂಕದ ಚಿನ್ನದ ಸರವನ್ನ ಇವರಿಂದ ವಶಪಡಿಸಿಕೊಂಡಿದ್ದಾರೆ. ನಾಲ್ವರ ಪೈಕಿ ಶಶಿ ಮತ್ತು ವಿದ್ಯಾ ವಿರುದ್ಧ ಬೆಂಗಳೂರಿನ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಳ್ಳತನದ ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿದುಬಂದಿದೆ. HCN News, Holenarasipura. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಈಗ ಸಂಕ್ಷಿಪ್ತ ಸುದ್ದಿಗಳು. ನಗರದ 19ನೇ ವಾರ್ಡಿನ ಅರಳೆಪೇಟೆ ರಸ್ತೆ ವೃತ್ತದಲ್ಲಿ ನೂತನವಾಗಿ ಹಾಕಲಾಗಿರುವ ಹೈಮಾಸ್ಕ್ ಎಲ್ಇಡಿ ವಿದ್ಯುತ್ ದೀಪವನ್ನು ನಗರಸಭೆ ಸದಸ್ಯರ ಪತಿ ಅಕ್ಮಲ್ ಅವರು ಸ್ವಿಚ್ ಆನ್ ಮಾಡುವ ಮೂಲಕ ಚಾಲನೆ ನೀಡಿದರು. ನಿವಾಸಿಗಳ ಬಹುದಿನಗಳ ಬೇಡಿಕೆಯಾಗಿದ್ದ ಹೈಮಾಸ್ಕ್ ವಿದ್ಯುತ್ ದೀಪ ಉದ್ಘಾಟನೆ ವೇಳೆ ಅರಳೆಪೇಟೆ ನಿವಾಸಿಗಳು ಹಾಜರಿದ್ದು ಸಂತೋಷ ವ್ಯಕ್ತಪಡಿಸಿದರು. HCN News Hassan.
ನಮ್ಮ 19ನೇ ವಾರ್ಡ್ನ ಈ ಅರಳೆಪೇಟೆಯಲ್ಲಿ ನಮಗೆ ಒಂದು ಹೈ ಮಾಸ್ಟ್ ಲೈಟ್ ಬೇಕು ಅಂತ ಹೇಳಿ ನಮ್ಮ ಕೌನ್ಸಿಲರಿಗೆ ಸುಮಾರು ವರ್ಷಗಳಿಂದ ಹೇಳಿದ್ವಿ. ಆಮೇಲೆ ಅದನ್ನು ಫಾಲೋ ಅಪ್ ಮಾಡಿ ಈ ದಿವಸ ನಮಗೆ ಇಲ್ಲಿನ ಬೆಳಕಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಎಲ್ಲರಿಗೂ ಸಹ ನಮ್ಮ ಅರಳೆಪೇಟೆ ನಿವಾಸಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತ ಹೇಳ್ತಾ, ನಮಗೆ ನಿರಂತರವಾಗಿ ಇದೇ ಥರ ನಮಗೆ ಬೆಳಕು ಮತ್ತು ನೀರು, ಈ ರಸ್ತೆ ಎಲ್ಲ ವ್ಯವಸ್ಥೆನ ಮಾಡಿಕೊಟ್ಟು ಅಂತ ಹೇಳಿ, ಮುಂದೂ ಸಹ ಇದೇ ಥರ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊಳ್ತಾ, ನಮ್ಮೆಲ್ಲರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಸ್ವಾಗತವನ್ನು ಹೇಳಕ್ಕೆ ಇಷ್ಟ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತ ಪ್ರಕರಣ ತನಿಖೆ ವರದಿ ಬರದೆ ಏನೂ ಹೇಳಲ್ಲ, ಪೊಲೀಸ್ ಇಲಾಖೆಯ ವೈಫಲ್ಯದ ಬಗ್ಗೆ ಹೇಳಿಕೆ ನೀಡಿದ ಸಚಿವರು. ಶ್ರೀ ಕನಕಪತಿನ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ, ಶಾಸಕ ಸ್ವರೂಪ್ ಪ್ರಕಾಶ್ ನೆರವಿನಿಂದ ಸಹಕಾರ ಸಂಘದ ಕಟ್ಟಡ ನಿರ್ಮಾಣ ಕಾರ್ಯಾರಂಭ, ಸಂಘದಿಂದ ಶಾಸಕರಿಗೆ ಕೃತಜ್ಞಾ ಸನ್ಮಾನ. ರೋಟರಿ ಕ್ಲಬ್ ಉಚಿತ ಕಿವಿಯ ಶ್ರವಣ ತಪಾಸಣೆ, ಶ್ರವಣದ ಮೂಲಕ ಪ್ರತಿ ಘಟನೆ ಕೇಳಿಸಿಕೊಳ್ಳುವ ಸೌಭಾಗ್ಯ ಮನುಷ್ಯನಿಗೆ ಸಿಕ್ಕಿದೆ, ಶ್ರವಣಕ್ಕೆ ಆದ್ಯತೆ ನೀಡಲು ಎಚ್ಬಿ ಮದನಗೌಡ ಸಲಹೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.